స్వాగత కర్ణాటక రాజ్య లింగాయత నిలు సమాచార బెంగళూరు దాంక ఐదు ఒక్క ఎర సైద రవివారు దివస కళ్యాణ నాటే ಒಂದು ನಮ್ಮ ಒಂಬತ್ತನೇ ರಾಜ್ಯ ಮಟ್ಟದ ಒಂದು ಸಮ್ಮೇಳನ ಹಾಗೂ ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಆಯೋಜಿಸಲಾಗಿದೆ ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ನಾವು ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ದೃಶ್ಯ ಮಾಧ್ಯಮದವರಿಗೆ ನಾವು ಒಂದು ಸಭೆಯನ್ನು ಕರೆಯಲಾಗಿದ್ದು ತಮ್ಮೆಲ್ಲರೂ ನಾನು ನಮ್ಮ ಸಮಾಜ ಬಂದವರ ವತಿಯಿಂದ ನಾನು ಉತ್ಪೂರ್ವವಾಗಿ ಸ್ವಾಗತವನ್ನು ಕೋರಿ ಈಗ ಈ ಒಂದು ಸುದ್ದಿ ಮಾಧ್ಯಮದ ಮಿತಿ ನನ್ನೆಲ್ಲ ಮಿತ್ರರನ್ನ ನಾನು ಹೃತ್ಪೂರ್ವಕವಾಗಿ ಮೊರಮಾಡಿಕೊಡ್ತೀನಿ ನಮ್ಮ ವಿಜಯಪುರ ಜಿಲ್ಲಾ ಹಾಗೂ ಅಥರ್ಕ ಘಟಕದ ವತಿಯಿಂದ ಲಿಂಗಾಯತ ನಿರ್ಗಾರ ಸಮಾಜದ ಒಂಬತ್ತನೇ ಸಮಾವೇಶವನ್ನು ನಾವು ನಾಳೆ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರ ರವಿವಾರದಂದು ಶಿವಗಿರಿ ಹತ್ತಿರವಿರುವಂತಹ ಜಯಶಾಂತಲಿಂಗೇಶ್ವರ ಗುರುಭವನದಲ್ಲಿ ಏರ್ಪಡಿಸಿದ್ದೇವೆ ಈ ಸಮಾವೇಶದ ಕುರಿತು ಕೆಲವು ಹಿನ್ನೆಲೆಯನ್ನು ನಾನು ಈ ಒಂದು ಪತ್ರಿಕಾ ಸಮ್ಮೇಳನದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ ಬಯಸ್ತೇನೆ ಲಿಂಗಾಯತ ನಿಲಗಾರ ಸಮಾಜವೆಂಬುದು ಇದು ಒಂದು ಅತ್ಯಂತ ಚಿಕ್ಕವಾದಂಥ ಸಮಾಜವಾಗಿದ್ದು ಇವರು ಈ ನಮ್ಮ ಜನ ಮಾಡುವ ಉದ್ಯೋಗದ ಮೇಲೆ ಈ ಸಮಾಜಕ್ಕೆ ನೀಲಗಾರ ಅಂತ ಹೆಸರು ಬಂದಿದೆ ಮನುಷ್ಯನ ಉದ್ಯೋಗಗಳಲ್ಲಿಯೇ ಮುಖ್ಯವಾಗಿ ಎರಡು ಒಂದು ರೈತಾಪಿ ಜನರ ಒಕ್ಕಲುತನ ಅದನ್ನು ಬಿಟ್ಟರೆ ಎರಡನೇದೇ ನೇಕಾರಿಕೆ ಈ ನೇಕಾರಿಕೆ ಉದ್ಯೋಗದಲ್ಲಿ ಹತ್ತು ಹಲವು ಪಂಗಡಗಳಿದ್ದಾವೆ ಅಂಥ ಹತ್ತು ಹಲವು ಪಂಗಡಗಳಲ್ಲಿ ನೀಲಿಗಾರ ಅನ್ನೋದು ಕೂಡ ಒಂದು ಇವರ ಮೂಲ ವೃತ್ತಿ ನೂಲಿಗೆ ನೀಲಿ ಬಣ್ಣವನ್ನು ಹಾಕೋದು ಇವರ ಮೂಲ ವೃತ್ತಿಯಾಗಿದೆ ಬಹಳಷ್ಟು ಜನ ಈ ನಮ್ಮ ಸಮಾಜದಲ್ಲಿ ಬಡವರೇ ಹೆಚ್ಚಿಗೆ ಇರುವುದರಿಂದ ಈ ಸಮಾಜದ ಅಭಿವೃದ್ಧಿಗಾಗಿ ಕಳೆದ ಎರಡು ದಶಕಗಳಿಂದ ನಾವು ಸಂಘಟನೆ ಆಗಬೇಕು ನಮ್ಮ ಸಮಾಜದ ಬಡವರಿಗೆ ಅನುವು ಮಾಡಿಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಸಂಘಟನೆಯನ್ನು ಮಾಡಿಕೊಂಡು ಸುಮಾರು ಎರಡು ಸಾವಿರದ ಮೂರು ನಾಲ್ಕರಲ್ಲಿಯೇ ನಮ್ಮ ಸಮಾಜವನ್ನು ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ ನೋಂದಾಯಿಸಿದ್ದೇವೆ ಮತ್ತು ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ಊರುಗಳಲ್ಲಿ ಸಮಾವೇಶವನ್ನು ಮಾಡ್ತಾ ಬಂದಿದ್ದೇವೆ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮಲ್ಲಿ ನಾಳೆ ದಿನಾಂಕ ಇದ್ದೇ ನಾನೀಗ ಐದು ಜನವರಿಯಿಂದ ನಡೆಯುವಂಥ ಒಂದು ಸಮ್ಮೇಳನ ಒಂಬತ್ತನೇ ಸಮ್ಮೇಳನವಾಗಿದೆ ನಮ್ಮ ಈ ಸಮಾಜದ ಮೂಲ ಉದ್ದೇಶ ಏನಪ್ಪ ಅಂತಂದರೆ ಮೊದಲಿಗೆ ಬಡವರಿಗೆ ಸಹಾಯ ಮಾಡೋದು ಎರಡೇದು ಬಡ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವುದರ ಜೊತೆ ಅವರಿಗೆ ವಿದ್ಯಾರ್ಥಿ ಮುಂದಿನ ಶಿಕ್ಷಣಕ್ಕೆ ಅನುವು ಮಾಡಿಕೊಡೋದು ಅದರ ಜೊತೆಗೆ ಹೊರಕನ್ಯಾ ಸಮಸ್ಯೆಯನ್ನು ನಿವಾರಿಸುವುದು ಜೊತೆಗೆ ಇನ್ನೂ ಹತ್ತು ಹಲವು ಗುರಿಗಳನ್ನು ನಮ್ಮ ಸಮಾಜದ ಸಂಘಟನೆ ಬಂದಿದೆ ಅವುಗಳಲ್ಲಿ ಪ್ರಮುಖವಾದವುಗಳು ಸಹಕಾರಿ ಬ್ಯಾಂಕ್ ಸ್ಥಾಪನೆ ಮಾಡುವುದು ನಮ್ಮದೇ ಆದಂಥ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭ ಮಾಡುವುದು ಇನ್ನೂ ಹಲವು ಕಾರ್ಯಗಳನ್ನು ಮಾಡುವ ಮುಖಾಂತರ ನಮ್ಮಲ್ಲಿರುವಂಥ ಬಡವರಿಗೆ ಅನುವು ಮಾಡಿಕೊಡ್ಬೇಕನ್ನುವಂಥ ಉದ್ದೇಶದೊಂದಿಗೆ ನಾವು ಪ್ರತಿ ವರ್ಷವೂ ಕೂಡ ಒಂದು ಊರಿನಲ್ಲಿ ಒಟ್ಟಾಗಿ ಸೇರಿ ಸುಮಾರು ಒಂದು ಒಂದು ಸಾವಿರ ಜನರವರೆಗೂ ಕೂಡ ಸಮಾವೇಶಕ್ಕೆ ಜನರು ಆಗಮಿಸ್ತಾರೆ ಹಲವು ವಿಚಾರಗಳ ಚರ್ಚೆ ಮಾಡ್ತಾರೆ ಚರ್ಚೆ ಮಾಡುವುದರ ಜೊತೆಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು ಕೈಗೊಳ್ಳುತ್ತೇವೆ ನಮ್ಮ ಸಮಾಜದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿ ನಗದು ಬಹುಮಾನವನ್ನು ಕೂಡ ಕೊಡಮಾಡ್ತೇವೆ ಜೊತೆಗೆ ಎಂ ಬಿ ಬಿ ಎಸ್ ಅಂತ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸೌಲಭ್ಯವನ್ನು ಕೂಡ ಕೊಡ್ತೇವೆ ಮತ್ತು ಆ ಪ್ರತಿಭಾ ಪುರಸ್ಕಾರ ಸ್ಕಾಲರ್ ಸ್ಕಾಲರ್ಶಿಪ್ ಜೊತೆಗೆ ಪ್ರತಿ ವರ್ಷವೂ ಕೂಡ ನಾವು ಸಾಧಕರಿಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯವನ್ನು ಕೂಡ ಕೈಗೊಳ್ತೇವೆ ಅಂದರೆ ನಮ್ಮ ಸಮಾಜದಲ್ಲಿ ವಿಶಿಷ್ಟ ಗೈದಂಥ ವ್ಯಕ್ತಿಗಳಿಗೆ ಸನ್ಮಾನ ಮಾಡಿ ಗೌರವಿಸುವಂಥ ಕಾರ್ಯವನ್ನು ಕೂಡ ಕೈಗೊಳ್ತೇವೆ ಈ ವರ್ಷ ನಾವು ಒಟ್ಟು ಆರು ಜನರಿಗೆ ಸಾಧನ ಸಾಧಕರಿಗೆ ಸನ್ಮಾನ ಮಾಡುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ ಅದರಲ್ಲಿ ಇಪ್ಪತ್ತ್ಮೂರು ವರ್ಷಗಳವರೆಗೆ ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಬ ನಿವೃತ್ತಿಯಾಗಿ ಬಂದಂಥವರಿಗೆ ಪಿ ಎಚ್ ಡಿ ಮಾಡಿ ಡಾಕ್ಟ್ರೇಟ್ ಇಬ್ಬರಿಗೆ ಮತ್ತು ಒಬ್ಬ ವಿದ್ಯಾರ್ಥಿ ಕಿಕ್ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ ಅವನನ್ನು ಕೂಡ ಸನ್ಮಾನ ಮಾಡ್ತೇವೆ ಮತ್ತು ಸಹಕಾರಿ ಬ್ಯಾಂಕಿಗೆ ಅವಿರೋಧವಾಗಿ ಆಯ್ಕೆಯಾದಂಥ ವ್ಯಕ್ತಿಗೆ ಕೂಡ ನಾವು ಸನ್ಮಾನ ಮಾಡ್ತೇವೆ ಜೊತೆಗೆ ಒಬ್ಬರು ಸಾಹಿತಿಗಳು ಸುಮಾರು ಐದು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ ಅವರಿಗೂ ಕೂಡ ಸನ್ಮಾನವನ್ನು ಕಾರ ಸನ್ಮಾನ ಕಾರ್ಯಕ್ರಮ ಮಾಡ್ತೇವೆ ಅದರ ಜೊತೆಗೆ ನಮ್ಮ ಸಮಾಜದಲ್ಲಿ ಎಂಬತ್ತು ವರ್ಷಕ್ಕಿಂತಲೂ ಹೆಚ್ಚು ವಯೋಮಾನದ ಇದ್ದಂಥ ವ್ಯಕ್ತಿಗಳನ್ನು ಗೌರವಿಸುವ ದೌತ್ಯಕವಾಗಿ ಅವರಿಗೂ ಕೂಡ ಸನ್ಮಾನ ಮಾಡ್ತೇವೆ ಒಂದು ವಿಚಾರ ಹೇಳ್ತಾರೆ ಎಂಬತ್ನಾಲ್ಕು ವರ್ಷ ಒಬ್ಬ ವ್ಯಕ್ತಿ ಬದುಕಿದರೆ ಅವನ ಜೀವನದಲ್ಲಿ ನೂರು ಚಂದ್ರನ ದರ್ಶನ ಆಗಿರ್ತದೆ ಅಂತ ಒಂದು ಪ್ರತೀತಿ ಇದೆ ನೂರು ಹುಣ್ಣಿಮೆಗಳನ್ನು ಆತ ಕಂಡಿರ್ತಾನೆ ಅವರಿಗೆ ಒಂದು ವಿಶಿಷ್ಟವಾದ ಸನ್ಮಾನ ಇದೆ ಅದರ ಜೊತೆ ಎಂಬತ್ತು ವರ್ಷ ಆದವ್ರಿಗೂ ಕೂಡ ಸನ್ಮಾನ ಮಾಡ್ತೇವೆ ಜೊತೆಗೆ ಮಧ್ಯಾಹ್ನದಲ್ಲಿ ಚರ್ಚೆಗಳನ್ನು ಮಾಡಿ ಮುಂದಿನ ದಿನಮಾನಗಳಲ್ಲಿ ನಾವು ಇನ್ನೂ ಸಾಧಿಸಬೇಕಾದಂತ ಗುರಿಗಳನ್ನು ಹಾಕಿಕೊಂಡು ಆ ದಿಶೆಯಲ್ಲಿ ಕಾರ್ಯಪ್ರವೃತ್ತರಾಗ್ತೇವೆ ಅಂತ ನಾನು ನಮ್ಮ ಆ ಐದನೇ ತಾರೀಕು ಜರುಗುವ ಸಮ್ಮೇಳನದ ಕುರಿತು ಒಂದೆರಡು ಅನಿಸಿಕೆಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸಲು ಬಯಸಿದ್ದೇನೆ ಸರ್ ಐದನೇ ಜಯಶಾಂತಲಿಂಗೇಶ್ವರ ಕಲ್ಯಾಣ ಮಂಟಪ ಸಿವಿಗಿರಿ ಹತ್ತಿರ ಹುಕ್ಲಿ ರೋಡ್ ವಿಜಯಪುರದಲ್ಲಿ ನಮ್ಮ ಒಂಬತ್ತನೇ ರಾಜ್ಯ ಮಟ್ಟದ ಸಮಾವೇಶ ನೆರವೇರುತ್ತದೆ ಸುಮಾರು ಎಷ್ಟು ಜನ ಬರ್ಬೋದು ಸುಮಾರು ಒಂದು ಸಾವಿರ ಜನ ನಾವು ನಮ್ಮ ಪ್ರತಿನಿಧಿಗಳನ್ನ ನಮ್ಮ ಸಮಾಜ ಬಾಂಧವರು ಬರ್ತಾರೆ ಅಂತ ನಿರೀಕ್ಷೆ ಇದೆ ಈ ಹಿಂದಿನ ಅನುಭವದಲ್ಲಿ ಕಳೆದ ಸಲ ತೇರ್ದಾಳ ಗ್ರಾಮದಲ್ಲಿ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಘುಕವಿ ಮನಟ್ಟಿಯಲ್ಲಿ ಆಗಿತ್ತು ಅಲ್ಲಿ ಏಳ್ನೂರಿಂದ ಎಂಟುನೂರು ಜನ ಸೇರಿದ್ರು ಇಲ್ಲಿ ವಿಜಯಪುರದಲ್ಲಿ ನಾವು ಸಾವಿರ ಜನರನ್ನು ನಿರೀಕ್ಷೆ ಮಾಡುವ ಮುಖ್ಯ ಕಾರಣ ಏನಂದರೆ ನಮ್ಮ ಸಮಾಜದಲ್ಲಿ ಅತಿ ಹೆಚ್ಚು ಮನೆಗಳಿರೋದೇ ವಿಜಯಪುರ ನಗರದಲ್ಲಿ ನಮ್ಮ ಸಮಾಜದ ಜನರ ಮನೆಗಳು ಹೀಗಾಗಿ ಇದು ನಮಗೆ ನಮ್ಮ ಸಮಾಜಕ್ಕೆ ಕೇಂದ್ರ ಬಿಂದು ಇದ್ದ ಹಾಗೆ ಪ್ರತಿ ಊರಿನ ನಮ್ಮ ಸಮಾಜ ಬಂಧುಗಳಿಗೆ ಇಲ್ಲಿ ಒಂದಿಲ್ಲ ಒಂದು ಸಂಬಂಧ ಇರೋದ್ರಿಂದ ಎಲ್ಲರೂ ಕೂಡ ಬರ್ತೇವೆ ಅಂತ ಈಗಾಗಲೇ ತಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅದಕ್ಕೆ ನಾವು ಸಾವಿರ ಬಂಧುಗಳನ್ನ ನಾವು ನಮ್ಮ ಸಮಾವೇಶಕ್ಕೆ ನಿರೀಕ್ಷೆ ಮಾಡಿದ್ದೇವೆ ನಮ್ಗೆ ಒಂಬತ್ತನೇ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಮೂರು ಜನ ಪೂಜ್ಯರನ್ನ ನಾವು ಆಹ್ವಾನಿಸಿದ್ದೇವೆ ಅವರಲ್ಲಿ ಪ್ರಮುಖವಾಗಿ ಚಿಕ್ಕಾಲುಗುಂಡಿ ಮಠದ ಪೂಜ್ ಪರಮ ಪೂಜ್ಯ ಶ್ರೀ ಶ್ರೀ ಶರಣಾನಂದ ಸ್ವಾಮೀಜಿಗಳು ಎರಡನೇದಾಗಿ ಅಥಣಿ ತಾಲೂಕಿನ ಕಕ್ಕಮರಿ ಗ್ರಾಮದ ಶ್ರೀ ಗುರ್ಲಿಂಜಂಗಂ ಮಹಾರಾಜ ಸ್ವಾಮೀಜಿಯವರು ಮತ್ತು ಅದೇ ರೀತಿಯಿಂದ ಅಥರ್ಗ ಗ್ರಾಮದ ಗುರು ಗುರುದೇವ ಆಶ್ರಮದ ಶ್ರೀ ಈಶು ಪ್ರಸಾದ ಪರಮ ಪೂಜ್ಯರನ್ನು ನಾವು ಈ ಸಭೆಗೆ ಆಹ್ವಾನಿಸಿದ್ದೇವೆ ಅವರು ಈಗಾಗಲೇ ತಮ್ಮ ಸಮ್ಮತಿಯನ್ನು ಕೂಡ ಕೊಟ್ಟಿದ್ದಾರೆ ಜೊತೆಗೆ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ವಿಜಯಪುರ ನಗರದ ಶಾಸಕರು ಹಾಗೂ ಮಾಜಿ ಕೇಂದ್ರ ಮಂತ್ರಿಗಳಾದ ಶ್ರೀ ಬಸವನಗೌಡ ರಾಮನಗೌಡ ಪಾಟೀಲ್ ಅವರು ಮತ್ತು ಅವರ ಜೊತೆಗೆ ನಮ್ಮದೇ ವಾರ್ಡಿನ ಸದಸ್ಯರಾದ ಹಾಗೂ ವಿಜಯಪುರ ಮಹಾನಗರ ಪಾಲಿಕೆಯ ಉಪಮಹಾಪೌರರಾದ ಶ್ರೀ ದಿನೇಶ್ ಹಳ್ಳಿಯವರನ್ನು ಕೂಡ ನಾವು ಉದ್ಘಾಟಕರಾಗಿ ಆಗಮಿಸಿದ್ದೇವೆ ಆ ಆಮಂತ್ರಿಸಿದ್ದೇವೆ ಆ ಇಬ್ಬರು ಉದ್ಘಾಟಕರು ಮತ್ತು ಮೂರು ಜನ ಪರಮ ಪೂಜ್ಯರ ಸಮ್ಮುಖದಲ್ಲಿ ನಮ್ಮ ಒಂಬತ್ತನೇ ಸಮಾವೇಶ ಶಿವಿಗಿರಿ ಹತ್ತಿರ ಇರುವ ಶ್ರೀ ಜಯಶಾಂತಲಿಂಗೇಶ್ವರ ಗುರುಭವನದಲ್ಲಿ ಜರುಗುತ್ತದೆ